ಒಂದು Yakshagana ಏನಿದೆ, ಈ ತರದೊಂದು ಮೂರ್ತಿ ಆಗ್ಲಿ, any kind of memento first time ಮನೆಗೆ ಬರ್ತಾ ಇರೋದು. So thank you for this. And making video ನೋಡಿದೆ, ವೆರಿ ವೆರಿ ಗುಡ್ ಎಫರ್ಟ್ ಅಂತ ಹೇಳ್ಬಲ್ಲೆ. ಅವರು ಒಂದು ಹತ್ತು ಹದಿನೈದು ನಿಮಿಷ ಮಾತಾಡಿದ್ರಲ್ಲಿ ಅವರ ಇಂಟೆನ್ಷನ್ ಹೇಳ್ತಾ ಇದ್ರು. Yakshagana how to secure as a culture, government ಅವ್ರ ಹತ್ರ ಹೋಗಿ ಹೆಲ್ಪ್ ಕೇಳಿರೋದು ಅಂಡ್ ಆ ಕಲ್ಚರ್ ನ ಬೆಳೆಸೋದಕ್ಕೆ ಮಾಡದಂತ ಒಂದು ಅದ್ಭುತವಾದಂತ ಒಂದು ಇಂಟೆನ್ಷನ್ ಅಲ್ಲಿ ಬಂದಂತ ಒಂದು cinema Veera Chandrahasa. And more than anything, ನನಗೆ ಶಿವಣ್ಣ ಅವ್ರನ್ನ ಕೂಡ ಮೇಕಪ್ ಅಲ್ಲಿ ನೋಡಿದ್ ಬಹಳ ಖುಷಿ ಆಯ್ತು. Him coming on board, I think, is a very big strength to you. Making video ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ಎಕ್ಸ್ಟ್ರಾರ್ಡಿನರಿ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಮಾಡಿದ್ದಾರೆ. I heard something. In fact, ಇವಾಗ ಟ್ರೈಲರ್ ಬಿಡಲ್ಲ ಅಂದ್ರು, ಬಟ್ ಟ್ರೈಲರ್ ನಾನು ನೋಡಿದ್ದೀನಿ. It's a very good effort. This cinema definitely deserves a great support from everybody, not just uh, from ಕರಾವಳಿ ವರ್ಗದಲ್ಲಿ ಅಂತ ಮಾತ್ರ ಅಲ್ಲ, ಎಲ್ಲಾ ಕಡೆ ನಾನು. So I wish Ravi all the very best. First time ಒಂದು ಪ್ರೊಡಕ್ಷನ್ ಅಂಡ್ ಡೈರೆಕ್ಷನ್. ಪ್ರತಿಯೊಬ್ಬರು ಕಲಾವಿದರಿಗೆ, ತಂತ್ರಜ್ಞರಿಗೆ, ಎಲ್ಲರಿಗೂ ಆಲ್ the best ಹೇಳ್ತಾ, ಏಪ್ರಿಲ್ ಏಯ್ಟೀನ್ತ್ ವೀರ ಚಂದ್ರಹಾಸ ಚಿತ್ರಮಂದಿರಕ್ಕೆ ಬರ್ತಾ ಇದೆ, ನೋಡಿ. ಇದಕ್ಕಂತೂ ಖಂಡಿತವಾಗ್ಲೂ ತುಂಬಾ ಸಪೋರ್ಟ್ ಮಾಡಿ, because ಈ ಸಪೋರ್ಟ್ ಅಲ್ಲಿ ಬರೀ ಒಂದು ಸಿನಿಮಾ, ಒಬ್ಬ ನಿರ್ಮಾಪಕ, ಕಲಾವಿದರು ಮಾತ್ರ ಉಳ್ಕೊಳ್ಳಲ್ಲ, ಈ ಕಲೆಗೆ ಸಂಬಂಧಪಟ್ಟಂತ ಎಷ್ಟೋ ಕಲೆಗಳು ಉಳ್ಕೋತಾವೆ ಅಂತ ಹೇಳ್ತಾ wish all the best.